ಒಂದು ದಿನ ಬುದ್ಧನು ತನ್ನ ಉಪದೇಶವನ್ನು ಮುಗಿಸಿಕೊಂಡು ತನ್ನ ಶಿಷ್ಯರನ್ನು ಅಲ್ಲೇ ಬಿಟ್ಟು ಆತ ಕಾಡಿನ ದಾರಿಯನ್ನು ಹಿಡಿದು ಹೊರಟ. ಕಾಡಿನ ದಾರಿ ಹಿಡಿದು ಹೊರಟಾಗ ಕಾಡಿನ ಮಧ್ಯದಲ್ಲಿ ಒಬ್ಬ ರಾಕ್ಷಸನಂತಹ ವ್ಯಕ್ತಿ ಆತನಿಗೆ ಭೇಟಿಯಾದ. ಆ ರಾಕ್ಷಸ ಬೇರೆ ಯಾರೂ ಅಲ್ಲ, ಅವನೇ ಅಂಗುಲಿಮಾಲ. ಆತ ಬುದ್ಧನನ್ನು ತಡೆಹಿಡಿದು, ನಿಲ್ಲು, ನೀನು ನಿನ್ನ ಹತ್ತಿರ ಇರುವಂತಹ ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ ಎಲ್ಲ ವಸ್ತುಗಳನ್ನು ನನಗೆ ಕೊಡು, ಇಲ್ಲದಿದ್ದರೆ ನಿನ್ನನ್ನು ಇಲ್ಲೇ ಕೊಂದು ಬಿಡುತ್ತೇನೆ ಅಂಥೇಳಿ ಬುದ್ಧನಿಗೆ ಹೇಳ್ತಾನೆ. ಆವಾಗ ಗೌತಮ ಬುದ್ಧನು, ಎಲ್ಲೋ ಮಾನವ, ಮನುಷ್ಯನನ್ನು ಕೊಲ್ಲುವುದು, ಮನುಷ್ಯರನ್ನು ಕೊಲೆ ಮಾಡುವುದು ಮತ್ತು ಅವರನ್ನು ದೋಚುವುದು ಇದು ಪಾಪದ ಕೃತ್ಯ. ಈ ಕೃತ್ಯವನ್ನು ಮನುಷ್ಯನಾದವನು ಮಾಡಬಾರ್ದು ಅಂತ ಹೇಳಿ ಬುದ್ಧಿವಾದ ಹೇಳ್ದ. ಆದರೆ ಆತ ಆ ಮಾತಿಗೆ ಧಿಕ್ಕರಿಸಿದ. ತದನಂತರದಲ್ಲಿ ಬುದ್ಧ ಒಂದು ಉಪದೇಶವನ್ನು ಮಾಡಿದ. ಹೋಗು, ನಿನ್ನ ಹೆಂಡತಿ ಮತ್ತು ಮಕ್ಕಳನ್ನು ಕೇಳು, ನೀನು ಮಾಡಿದ ಇಷ್ಟು ಪಾಪದಲ್ಲಿ ಅವರು ಏನಾದರೂ ಪಾಲು ತೆಗೆದುಕೊಳ್ಳುತ್ತಾರೆಯೇ ಅಂತ ಕೇಳು, ಆಮೇಲೆ ನನ್ನ ಬಳಿ ಬಾ, ನಾನು ಇಲ್ಲೇ ಇರುತ್ತೇನೆ ಅಂಥೇಳಿ ಆ ಬುದ್ಧ ಆ ಅಂಗುಲಿಮಾಲನಿಗೆ ಹೇಳಿ ಕಳುಹಿಸಿಬಿಟ್ಟ. ಆಗ ಅಂಗುಲಿಮಾಲ ತನ್ನ ಕುಟುಂಬದ ಒಡತಿ, ತನ್ನ ಹೆಂಡತಿಯನ್ನು ಭೇಟಿಯಾಗಿ, ತನ್ನ ಮಕ್ಕಳನ್ನು ಭೇಟಿಯಾಗಿ ಏನು ಮಾಡ್ತಾನೆ, ಕೇಳ್ತಾನೆ, ನಾನು ಈಗ ಪಾಪಕೃತ್ಯ ಮಾಡ್ತಾ ಇದ್ದೇನೆ ಅಂಥೇಳಿ ಒಬ್ಬ ಸನ್ಯಾಸಿ ಹೇಳ್ತಾ ಇದ್ದಾನೆ, ಈ ಪಾಪಕೃತ್ಯದಲ್ಲಿ ನಿಮಗೂ ಪಾಲಿದೆ, ನೆನಪಿದೆ ಏನು ಅಂತ ಪ್ರಶ್ನೆ ಕೇಳ್ತಾನೆ. ಆಗ ಹೆಂಡತಿ ಮತ್ತು ಮಕ್ಕಳು ಕೂಡಿ ಹೇಳ್ತಾರೆ, ನೋಡು, ನೀನು ದುಡಿದು ತರುವುದು ನಿನ್ನ ಕರ್ತವ್ಯ, ಅದನ್ನು ಮಾಡಿ ಮಕ್ಕಳಿಗೆ ಬಡಿಸುವುದು ನನ್ನ ಕರ್ತವ್ಯ, ಇದರ ಮಧ್ಯ ಪಾಪದ ಹೊರೆ ನನ್ನ ಮೇಲೇಕೆ ಅಂತೇಳಿ ಹೆಂಡತಿ ಕೇಳಿದರೆ, ಮಗು ಅಥವಾ ಅವನ ಮಕ್ಕಳು ಸಹಿತ ಅದೇ ರೀತಿಯಾಗಿರ್ತಕ್ಕಂತಹ ಉತ್ತರವನ್ನು ಆ ಅಂಗುಲಿಮಾಲನಿಗೆ ನೀಡುತ್ತಾರೆ. ಸೊ ಈ ಒಂದು ಪ್ರಶ್ನೆಯಿಂದ ಚಕಿತನಾದ, ಆಶ್ಚರ್ಯ ಒಳಪಟ್ಟ ಈ ಅಂಗುಲಿಮಾಲ ಮತ್ತೆ ಬುದ್ಧನ ಬಳಿ ಓಡೋಡಿ ಬರ್ತಾನೆ. ಬುದ್ಧನ ಬಳಿ ಓಡೋಡಿ ಬರ್ತಾನೆ. ಬಂದು ಬುದ್ಧನಿಗೆ ನಮಸ್ಕಾರವನ್ನು ಹೇಳಿ, ಬುದ್ಧ, ನಾನು ಮಾಡ್ತಾ ಇರತಕ್ಕಂಥದ್ದು ಅಥವಾ ಸನ್ಯಾಸಿಯೇ, ನಾನು ಮಾಡ್ತಿರ್ತಕ್ಕಂಥದ್ದು ಪಾಪ ಕಾರ್ಯ. ಈ ಪಾಪ ಕಾರ್ಯದಲ್ಲಿ ನನ್ನ ಹೆಂಡತಿ ಮಕ್ಕಳು ಪಾಲು ತೆಗೆದುಕೊಳ್ಳುವುದಿಲ್ಲವಂತೆ ಅಂತ ಹೇಳಿದಾಗ, ಆಗ ಬುದ್ಧ ಹೇಳ್ತಾನೆ, ನಿನ್ನ ಪಾಪ ಕಾರ್ಯವೆಲ್ಲವೂ ನಿನಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಗಳು, ಇಲ್ಲಿ ಯಾರೂ ಅದನ್ನು ಸ್ವೀಕಾರ ಮಾಡುವುದಿಲ್ಲ ಅಂತ ಹೇಳಿದಾಗ, ಇದಕ್ಕೆ ಪರಿಹಾರವೇನು ಅಂತ ಆತ ಅಂಗುಲಿಮಾಲ ಕೇಳ್ತಾನೆ. ಮಹಾನ್ ರಾಕ್ಷಸ ಇವ ಬುದ್ಧನ ಒಂದು ಉಪದೇಶಕ್ಕೆ ಉಪದೇಶಕ್ಕೆ ಏನು ಮಾಡ್ತಾನೆ ಅಂತಂದರೆ, ಮನುಷ್ಯನಾಗಿ ಪರಿವರ್ತನೆಗೊಳ್ಳಲಿಕ್ಕೆ ಅವಕಾಶ ಸಿಕ್ತು. ಆವಾಗ ಗೌತಮ ಬುದ್ಧ ಹೇಳ್ತಾನೆ, ನೀನು ಇಲ್ಲಿಯವರೆಗೆ ಯಾರಿಗೆ ಹಿಂಸೆ ಕೊಟ್ಟಿದೆಯೋ ಅವರ ಹತ್ರ ಹೋಗಿ ಭಿಕ್ಷೆಯನ್ನು ಕೇಳು, ಆಗ ನಿನ್ನ ಒಂದು ಎಲ್ಲ ಪಾಪಗಳು ಪಶ್ಚಾತ್ತಾಪದೊಂದಿಗೆ ಕೊನೆಗೊಳ್ಳುತ್ತವೆ ಅಂತ ಹೇಳಿದಾಗ ಇದನ್ನು ಒಪ್ಪಿಕೊಂಡ ಬುದ್ಧ ಒಪ್ಪಿಕೊಂಡಿರ್ತಕ್ಕಂತಹ ಅಂಗುಲಿಮಾಲ ನೇರವಾಗಿ ಊರೊಳಗೆ ಹೋಗಿ ಭಿಕ್ಷೆ ಬೇಡಲು ಪ್ರಯತ್ನಿಸುತ್ತಾನೆ. ಆವಾಗ ಅಲ್ಲಿರ್ತಕ್ಕಂಥ ಎಲ್ಲ ಜನರು ಆತನಿಗೆ ಕಲ್ಲಿನ ಏಟನ್ನು ಕೊಡ್ತಾರೆ, ಕಲ್ಲನ್ನು ಎಸಿತಾರೆ. ಒಬ್ಬೊಬ್ಬರು ಕಲ್ಲನ್ನು ಎಸೆದು ಅವನಿಗೆ ಗಾಯಗೊಳಿಸ್ತಾರೆ. ಆತ ಸಿಟ್ಟುಗೊಳ್ಳದೆ, ಕ್ರೋಧಗೊಳ್ಳದೆ ಆತ ಏನು ಮಾಡ್ತಾನೆ, ಪಶ್ಚಾತ್ತಾಪದ ಬೇಗುದಿಯಲ್ಲಿ ಬೇಯ್ತಾ ಇರ್ತಾನೆ. ಇಂತಹ ಒಂದು ಅದ್ಭುತ ಕತೆ ಇದು. ಯಾರ್ದು ಅಂತಂದರೆ ಅಂಗುಲಿಮಾಲ ಮನುಷ್ಯನಾಗಿರ್ತಕ್ಕಂತಹ ಒಂದು ಕತೆ.